ಸಂಕ್ರಾಂತಿ ಎಳ್ಳಿಗೆ ಕಡಲೆ ಬೀಜನ ನೀವು ಬಾಂಡೆನಲ್ಲಿ ಒಂದೊಂದೇ ಹಿಡಿ ಹಾಕ್ಕೊಂಡು ಹುರ್ಕೋಬೋದು. ಇಲ್ಲ ನಿಮ್ಮ ಮನೇಲಿ ಅವನ್ ಇದ್ದರೆ ಅವನ್ಗೆ ಹಾಕಿ ಒಂದು ಹದಿನೈದರಿಂದ ಹದಿನಾರು ನಿಮಿಷ ಇನ್ನೂರು ಡಿಗ್ರಿ ಸೆಂಟಿಗ್ರೇಡಲ್ಲಿ ನೀವು ಅವನಲ್ಲಿ ಸಹ ರೋಸ್ಟ್ ಮಾಡ್ಕೋಬೋದು. ಒಂದು ಸಲ ರೋಸ್ಟ್ ಆಗಿರೋ ಕಡಲೆ ಬೀಜನ ನಮ್ಮ ತಾಯಿ ಎಲ್ಲ ಮರಳು ಹಾಕಿ ಹುರಿತಾಯಿದ್ರು. ನೀವು ಮರಳಾಕಿ ಹುರಿದ್ರೆ ಏನಾಗುತ್ತೆ ಗೊತ್ತಾ, ಆ ಮರಳನ್ನ ಕ್ಲೀನ್ ಮಾಡೋದೇ ಒಂದು ದೊಡ್ಡ ತಲೆನೋವು ಆಗುತ್ತೆ. ಅದರಲ್ಲಿರೋ ಕಲ್ಲನ್ನ ಆರಿಸೋದೇ ಒಂದು ದೊಡ್ಡ ಕೆಲಸ ಆಗುತ್ತೆ, ಡಬಲ್ ಕೆಲಸ ಆಗುತ್ತೆ. ಅದು ನಾನಂತೂ ಹಾಗೆ ಹುರ್ಕೋತೀನಿ, ಇಲ್ಲ ಅವನಲ್ಲಿ ರೋಸ್ಟ್ ಮಾಡ್ಕೋತೀನಿ. ಆ ರೋಸ್ಟ್ ಆಗಿರೋ ಕಡಲೆ ಬೀಜನ ಆಚೆ ತೆಗೆದು ಒಂದು ಪೇಪರ್ ಮೇಲೆ ಹರಡಿ, ಇಲ್ಲ ಒಂದು ತೆಳು ಬಟ್ಟೆ ಮೇಲೆ ಹರಳಿ ಹರಡಿ ಅದ್ರ ಮೇಲೆ ಇನ್ನೊಂದು ಬಟ್ಟೆ ಹಾಕಿ ಒಂದು ಲಟ್ಟಣಿಗೆ ತೊಗೊಂಡು ಚೆನ್ನಾಗಿ ಚಪಾತಿ ಒತ್ತಲ್ವ ಅದೇ ರೀತಿ ಒತ್ತಿ. ಆವಾಗ ಬೇಳೆನೂ ಒಡೆಯುತ್ತೆ, ಸಿಪ್ಪೆನೂ ಬಿಟ್ಕೊಳ್ಳುತ್ತೆ. ಆಮೇಲೆ ಒಂದು ಮೊರಕ್ಕೆ ಹಾಕಿ ಆಚೆ ಕಡೆ ಹೋಗಿ ಊಫ್ ಅಂದರೆ ಆ ಸಿಪ್ಪೆ ಎಲ್ಲ ಹಾರೋಗುತ್ತೆ. ಆಮೇಲೆ ನೀವು ಒಂದೊಂದೇ ಬೇಳೆ ಆರಿಸ್ಬೋದು, ಯಾವುದಾದ್ರು ಬೇಳೆ ಅಕ್ಕಿ ಆರ್ ಅಕ್ಕಿ ಆರಿಸ್ತಾ ಇರಲ್ವ, ಆ ಥರ ಒಂದೊಂದು ಹಿಡಿನೇ ತೊಗೊಂಡು ನೋಡ್ಬೋದು, ಯಾವ್ದಾದ್ರು ಬೇಳೆ ಒಡೆದಿಲ್ದೇ ಇರೋದು ಅಥವಾ ಸಿಪ್ಪೆ ಬಿಟ್ಟಿಲ್ದೇ ಇರೋದಿಲ್ಲ ಇದ್ದರೆ ನೀವು ಅವಾಗ ಬಿಡಿಸ್ಕೋಬೋದು. ನಾನು ನಮ್ಮನೆ ಹತ್ರ ಕೆಲವು ಫ್ರೆಂಡ್ಸ್ ಏನು ಮಾಡ್ತಾರೆ, ಈ ಕಾಫಿ ವರ್ಕ್ಸಿಗೂ ತೊಗೊಂಡೋಗಿ ಕೊಡ್ತಾರೆ. ನೀಟಾಗಿ ರೋಸ್ಟಾಗಿ ಸಿಪ್ಪೆ ತೆಕ್ಕೊಂಡು ಬರುತ್ತೆ, ಅದನ್ನು ನೀವು ಮಾಡ್ಬೋದು. ಸೊ ಈ ರೀತಿ ನೀವು ಸಂಕ್ರಾಂತಿಗೆ ಕಡಲೆ ಬೀಜನ ರೆಡಿ ಮಾಡ್ಕೋಬೋದು. ಎಲ್ರಿಗೂ ಸಂಕ್ರಾಂತಿ ಶುಭಾಶಯ. ಬಾಯ್.